ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇನ್ವೆಸ್ಟರ್ಗಳಿಗೆ ಒಂದು ಖುಷಿ ಸುದ್ದಿಯನ್ನ ತರ್ತಾ ಇದ್ದೀನಿ. ಅದೇನಂತಂದ್ರೆ, ಬಹುಶಃ ನಮ್ಮ ಹಣವನ್ನ ಡಬಲ್ ಮಾಡುವಂತ ಅವಕಾಶ ಮತ್ತೊಮ್ಮೆ ಬರ್ತಿದೆ ಅಂತ ಹೇಳ್ಬೋದು. ಹೇಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆಸ್ ಯೂಶುವಲ್ ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಹಣವನ್ನ ಡಬಲ್ ಮಾಡುವಂತ ಅವಕಾಶ ಯಾಕೆ ಅಂತ ಹೇಳಿದೆ ಅಂತಂದ್ರೆ, ನಾನು ಇವಾಗ ಕವರ್ ಮಾಡ್ತಿರುವಂತದ್ದು ರಿನ್ಯೂವಬಲ್ ಎನರ್ಜಿ ಅಥವಾ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಅನ್ನ. ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ಬ್ರೇಕಿಂಗ್ ನ್ಯೂಸ್ ಬಂದು I P O ಬಗ್ಗೆ, ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ I P O ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಲಿಸ್ಟ್ ಆದಂತ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತ I P ಒಗಳು ತುಂಬಾ ಒಳ್ಳೆ ಲಾಭವನ್ನ ಇನ್ವೆಸ್ಟರ್ಸ್ಗೆ ಕೊಟ್ಟಿದ್ದಾವೆ. ಇತ್ತೀಚಿನ ರೀಸೆಂಟ್ ಎಕ್ಸಾಂಪಲ್ ಅನ್ನು ತಗೊಂಡ್ರೆ Premier Energies I P O ನೋಡಿದ್ದೀರಿ, ಯಾವ ರೀತಿ ಲಾಭವನ್ನು ಕೊಡ್ತು ಅಂತ. ಹಾಗೆ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತ I R E D A I P O ನೋಡಿದ್ದೀರಿ, ಯಾವ ರೀತಿ ಲಾಭವನ್ನ ಕೊಡ್ತು ಅಂತ. ಆ ನಂತರ ಯಾವ ರೀತಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಅಂತ. ಖಂಡಿತ ರೀಸೆಂಟ್ ಆಗಿ ಸ್ವಲ್ಪ ಕರೆಕ್ಷನ್ ಬಂದಿರಬಹುದು. ಒಳ್ಳೆ ರ್ಯಾಲಿಯ ನಂತರ ಪ್ರತಿ ಸ್ಟಾಕ್ ಅಲ್ಲೂ ಕೂಡ ಕರೆಕ್ಷನ್ ಬರುತ್ತೆ, ಬಟ್ ಒಳ್ಳೆ ಲಾಭವನ್ನಂತೂ ಕೊಡ್ತು. ಹಾಗೆ ಈ ರೀತಿ ಹಲವು ಕಂಪನಿಗಳನ್ನ ನೋಡಿದೀವಿ. ಎಸ್ಪೆಷಲಿ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲಿ ಒಳ್ಳೆ ಲಾಭವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಇಂತಹ ಸಂದರ್ಭದಲ್ಲಿ ಮತ್ತೊಂದು ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ I P O ತರಲಿಕ್ಕೆ D R H P file ಮಾಡಿದೆ ಸೆಬಿ ಹತ್ರ. ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಹಾಗೆ ಈ ಅಪ್ಡೇಟ್ ಬಂದ ತಕ್ಷಣ ಈ ಕಂಪನಿಯ ಪೇರೆಂಟ್ ಕಂಪನಿಯಲ್ಲಿ ರ್ಯಾಲಿ ಕಂಡು ಬಂದಿದೆ. ಇದ್ರ ಬಗ್ಗೆ ಒಂದು ಸ್ಮಾಲ್ ಅಪ್ಡೇಟ್ ಅನ್ನ ಲಾಸ್ಟ್ ವೀಕ್ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಬಹುಶಃ ನೀವು ಆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ ಯಾವ ಕಂಪನಿ, ಯಾವ I P O ಅಂತ. ಹಾಗಾದ್ರೆ ಆ ಕಂಪನಿ ಯಾವುದು ಅಂತ ನಾವು ನೋಡಿದ್ರೆ N T P C Green. N T P C company ಈಗಾಗಲೇ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದೆ. ಬಟ್ ಈಗ ಎನ್ ಟಿ ಪಿ ಸಿಯ green energy arm, so green energy ಅಥವಾ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ N T P C green ನ I P O ತರಲಿಕ್ಕೆ D R H P file ಮಾಡಿದ್ದಾರೆ. ಸೊ ಈ ಒಂದು ನ್ಯೂಸ್ ಬಂದ ತಕ್ಷಣ N T P C stock ಅಲ್ಲೂ ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ನೋಡಬಹುದು, two point three eight percent rally N T P C ನಲ್ಲಿ ಕಂಡು ಬಂದಿದೆ. ಒಂದು ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು large cap company N T P C. N T P C ಅಂತೂ ಈಗಾಗಲೇ ಲಿಸ್ಟ್ ಆಗಿರುವಂತದ್ದು. ಇದರ ಒಂದು ಸಬ್ಸಿಡಿಯರಿ ಆಗಿತ್ತು N T P C Green. ಈಗ N T P C Green ಅನ್ನ ಸಪರೇಟ್ ಲಿಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಅದಕ್ಕಾಗಿ I P O procedure ಅನ್ನು ಕೂಡ ಸ್ಟಾರ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು. ನೀವಿಲ್ಲೇ ನೋಡಬಹುದು, N T P C Green Energy files for rupees ten thousand crore I P O. ಹತ್ತು ಸಾವಿರ ಕೋಟಿ I P ಒಗೆ ಫೈಲ್ ಮಾಡಿದೆ. ಒನ್ ಆಫ್ the biggest ಅಂತಾನೆ ಹೇಳ್ಬೋದು, especially P S U sector ಅಲ್ಲಿ. ಆಫ್ಟರ್ ಎಲ್ ಐ ಸಿ ಅಂದ್ರೆ ಅರೌಂಡ್ ಇಪ್ಪತ್ತೊಂದು ಸಾವಿರ ಕೋಟಿ ಫಂಡ್ ರೈಸ್ ಅನ್ನ ಮಾಡಿತ್ತು ಎಲ್ ಐ ಸಿ. ಆ ನಂತರ ಬಂದಂತ ಯಾವುದೇ ಸರ್ಕಾರಿ ಕಂಪನಿ ಇಷ್ಟು ದೊಡ್ಡ ಪ್ರಮಾಣದ ರೈಸ್ ಅನ್ನ ಮಾಡಿಲ್ಲ. ಅಂದ್ರೆ ಎಲ್ ಐ ಸಿ ಬಂದ ನಂತರ ಬಂದಿರುವಂತವು. ಅದಕ್ಕೆ ಮುಂಚೆ ಹಲವು ಬಂದಿದ್ದಾವೆ, ಬಂದಿಲ್ಲ ಅಂತೇನಲ್ಲ. ಬಟ್ ಎಲ್ ಐ ಸಿ ನಂತರ ಒನ್ ಆಫ್ the biggest ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಸರ್ಕಾರಿ ಕಂಪನಿಗಳಲ್ಲಿ. ಈ ಅನೌನ್ಸ್ಮೆಂಟ್ ಇವತ್ತು ಬಂದಿದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳೋದಾದ್ರೆ ನೋಡಬಹುದು, rupees ten thousand crore I P O earmarks portion for N T P C shareholders, check quota. So ನೋಡಬಹುದು, the I P O could be India's largest in the year twenty twenty four. ಯಾಕಂದ್ರೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಹತ್ತು ಸಾವಿರ ಕೋಟಿ ಯಾವ ಕಂಪನಿ ಕೂಡ ಇಲ್ಲಿವರೆಗೂ ರೈಸ್ ಮಾಡಿಲ್ಲ. ಮುಂದೆ ಯಾವ್ದಾದ್ರು ಬರ್ಬೋದು ಮುಂದಿನ ತಿಂಗಳಲ್ಲಿ ಅಥವಾ ಡಿಸೆಂಬರ್ ಒಳಗಡೆ. ಬಟ್ ಆಸ್ ಆಫ್ now ಇದೆ ದೊಡ್ಡದು ಅಂತಾನೆ ಹೇಳ್ಬೋದು. ನೋಡಬಹುದು, N T P C renewable energy push, including investments in solar energy, green hydrogen and green ammonia. So ಈ ಎಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಆಗಿರುತ್ತೆ ಇದು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, will be entirely a fresh issue of equity shares with no offer for sale from the promoter entities. ಅಂದ್ರೆ ಇದೆಲ್ಲಾನು ಕೂಡ ಫ್ರೆಶ್ ಇಶ್ಯೂನೇ ಆಗಿರುತ್ತೆ. ಹತ್ತು ಸಾವಿರ ಕೋಟಿ ಕೂಡ ಫ್ರೆಶ್ ಇಶ್ಯೂ ಆಗಿರುತ್ತೆ. ಯಾವುದೇ ರೀತಿಯ ಓ ಎಫ್ ಎಸ್ ಇರೋದಿಲ್ಲ. ಅಂದ್ರೆ ಮುಂಚೆನೆ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ಸಾಕಷ್ಟು I P ಒಗಳಲ್ಲಿ ತಮ್ಮ ಸ್ಟೇಕ್ ಅನ್ನ ಸೇಲ್ ಮಾಡ್ತಾರೆ. ಬಟ್ ಇಲ್ಲಿ ಯಾರು ಸ್ಟೇಕ್ ಸೇಲ್ ಮಾಡ್ತಾ ಇಲ್ಲ. ಇದೇ ಇಂಪಾರ್ಟೆನ್ಸ್ ಅನ್ನ ತೋರಿಸ್ತಾ ಇದೆ. ಯಾಕೆ ಅಂತಂದ್ರೆ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಎಕ್ಸಿಟ್ ಆಗಕ್ಕೆ ಯಾರು ಬಯಸ್ತಿಲ್ಲ. ಯಾಕಂದ್ರೆ ಅಲ್ಲಿ ಅಪಾರ್ಚುನಿಟಿ ಇದೆ ಅನ್ನೋದನ್ನ ನಾವು ಇದನ್ನ ನೋಡಿ ಕೂಡ ಅರ್ಥ ಮಾಡ್ಕೊಳ್ಬಹುದು. ಹಾಗೆ ಈ ಗ್ರೀನ್ ಎನರ್ಜಿ ಕಂಪನಿಯ ಗ್ರೋತ್ ಎನ್ ಟಿ ಪಿ ಸಿಗೂ ಕೂಡ ಅಡ್ವಾಂಟೇಜ್ ಅನ್ನ ತಂದ್ಕೊಡುತ್ತೆ. ನೋಡಬಹುದು, N T P C stock re rating. ನಿನ್ನೆ ತಾನೇ ನಾವು ಬಿ ಎಸ್ ಸಿ ರ್ಯಾಲಿಯನ್ನ ನೋಡಿದ್ವಿ N S E I P O news ಬಂದ ತಕ್ಷಣ. ಅದೇ ರೀತಿ ಈಗ N T P C green energy I P O ಬರೋದು ಎನ್ ಟಿ ಪಿ ಸಿಗೂ ಕೂಡ ಒಂದಷ್ಟು ಅಡ್ವಾಂಟೇಜಸ್ ಅನ್ನ ತಂದ್ಕೊಡುತ್ತೆ. ಸೊ ಹಾಗೆ will feature a quota for existing shareholders of parent company N T P C. ಅಂದ್ರೆ N T P C share ಹೋಲ್ಡರ್ಸ್ಗೂ ಕೂಡ ಶೇರ್ ಹೋಲ್ಡರ್ ಕೋಟಾ ಇರುತ್ತೆ, ಮ್ಯಾಕ್ಸಿಮಮ್ ಟೆನ್ ಪರ್ಸೆಂಟ್ ವರೆಗೂ. ಹೇಗೆ ನಾವು ಬಜಾಜ್ ಹೌಸಿಂಗ್ ಫೈನಾನ್ಸ್ ನ I P ದಲ್ಲಿ ಬಜಾಜ್ ಫೈನಾನ್ಸ್ ಹಾಗೂ ಬಜಾಜ್ ಫಿನ್ಸರ್ವ್ ಹೋಲ್ಡರ್ಸ್ಗೆ ಹೇಗೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಇತ್ತು, ಅದೇ ರೀತಿ N T P C share ಹೋಲ್ಡರ್ಸ್ಗೂ ಕೂಡ ಇಲ್ಲಿ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಇರುತ್ತೆ. ಹಾಗೆ ನೋಡಬಹುದು, ಈಗಾಗಲೇ ಜೆಫ್ರೀಸ್ ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ ಎನ್ ಟಿ ಪಿ ಸಿಗೆ. ಫೋರ್ ಏಯ್ಟಿ ಫೈವ್ ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. ಸೆವೆಂಟೀನ್ ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಈಗಾಗಲೇ ಫೋರ್ ಟ್ವೆಂಟಿ ಫೋರ್ ಅಲ್ಲಿ ಟ್ರೇಡ್ ಆಗ್ತಿದೆ ಇವತ್ತಿನ ರ್ಯಾಲಿಯ ನಂತರ ಎನ್ ಟಿ ಪಿ ಸಿ stock. ಹಾಗೆ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ನೋಡಬಹುದು, ಕೆಲವೊಂದು ಅವಾರ್ಡ್ಸ್ ಅನ್ನ thirty seven to thirty nine gigawatt power generate ಮಾಡ್ತಾ ಇದೆ, compare to eight to nine gigawatt year on year. Last year ಬರೀ ಎಂಟರಿಂದ ಒಂಬತ್ತು ಗಿಗಾವ್ಯಾಟ್ ಇದ್ದಿದ್ದು ಈಗ ಮೂವತ್ತೇಳರಿಂದ ಮೂವತ್ತೊಂಬತ್ತು ಗಿಗಾವ್ಯಾಟ್ ತಲುಪ್ತಾ ಇದೆ. ಹಾಗೆ N T P C target ಏನು? Sixty gigawatt renewable energy target by twenty thirty two. ಈಗಾಗಲೇ twenty four gigawatt already work ಆಗ್ತಾ ಇದೆ. ಸೊ ರಿನ್ಯೂವಬಲ್ ಎನರ್ಜಿನಲ್ಲಿ ತುಂಬಾ ಒಳ್ಳೆ ಕೆಪಾಸಿಟಿ ಎಕ್ಸ್ಪಾನ್ಷನ್ ಅನ್ನು ಕೂಡ ಕಂಪನಿ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಎನ್ ಟಿ ಪಿ ಸಿ ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ, ಥರ್ಮಲ್ ಪವರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಈಗ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಕಡೆ ಕೂಡ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. ಅಲ್ಲಿ ಹೆಚ್ಚಿನ ಕೆಪಾಸಿಟಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳುವಂತ ಪ್ರಯತ್ನ ಕೂಡ ಕಂಪನಿ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಸೊ ನೋಡಬಹುದು, significant value unlocking for N T P C from listing renewable energy business. ನಾವು ಅವಾಗಲೇ ಹೇಳಿದಾಗೆ ಎನ್ ಟಿ ಪಿ ಸಿಗೂ ಕೂಡ ಇದರಿಂದ ಹಲವು ಬೆನಿಫಿಟ್ಸ್ ಇದ್ದೇ ಇರುತ್ತೆ. ಸೊ ಇಲ್ಲಿ ನೋಡಬಹುದು, the ten thousand crore offering will mark the biggest share sale by a P S U since L I C. So ನಾನು ಅವಾಗಲೇ ಹೇಳಿದೆ, ಇಪ್ಪತ್ತೊಂದು ಸಾವಿರ ಕೋಟಿ ಫಂಡ್ ರೈಸ್ ಅನ್ನ ಮಾಡಿತ್ತು ಮೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಲ್ ಐ ಸಿ.
ಆ ನಂತರ ಬರ್ತಿರುವಂತ ಅತಿ ದೊಡ್ಡ I P O ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಸರ್ಕಾರಿ ಕಂಪನಿಗಳಲ್ಲಿ. ಸೊ ಕಂಪನಿಯ ಗ್ರೋತ್ ಪ್ಲಾನ್ಸ್ ಅನ್ನ ನಾವು ಈಗಾಗಲೇ ನೋಡಿದ್ವಿ. ಅರವತ್ತು ಗಿಗಾವ್ಯಾಟ್ ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ ಎರಡ್ ಸಾವಿರದ ಮೂವತ್ತೆರಡರಷ್ಟರಲ್ಲಿ. ಈಗ around twenty four gigawatts pipeline ಇದೆ. ಸೊ ಮತ್ತೊಂದು ಗ್ರೀನ್ ಎನರ್ಜಿ I P O ಬರ್ತಾ ಇದೆ, ನೋಡೋಣ. ಹಾಗೆ ನಾವು I R E D A size ಎಷ್ಟಿತ್ತು ಅಂತ ನೋಡೋದಾದ್ರೆ ನೋಡಬಹುದು, ಎರಡ್ ಸಾವಿರದ ನೂರ ಐವತ್ತು ಕೋಟಿ ಫಂಡ್ ರೈಸ್ ಅನ್ನ I R E D A ಮಾಡಿತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅನಂತರ ಈಗ ಮತ್ತೆ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ ನಾಲ್ಕೂವರೆ ಸಾವಿರ ಕೋಟಿ ಥ್ರೂ ಕ್ಯೂ ಐ ಪಿ ಮೂಲಕ. ಬಟ್ ಫಸ್ಟ್ ಟೈಮ್ ಆಫರ್ ಮಾಡಿದ್ದು ಎರಡ್ ಸಾವಿರದ ನೂರ ಐವತ್ತು ಕೋಟಿ. ಸೊ ನೋಡೋಣ, ಇನ್ನು ಡೇಟ್ಸ್ ಅಂತೂ ಬಂದಿಲ್ಲ, ಹಾಗೆ ಇಶ್ಯೂ ಪ್ರೈಸ್ ಎಲ್ಲಾನು ಕೂಡ ಬಂದಿಲ್ಲ. ಡೀಟೇಲ್ ಮಾಹಿತಿ ಬಂದಾಗ ಅದರ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಹಾಗೆ ಎನ್ ಟಿ ಪಿ ಸಿ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಬಟ್ ಸರ್ಕಾರಿ ಕಂಪನಿ. ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಇರಬೇಕು. ಯಾಕಂದ್ರೆ ಸರ್ಕಾರಿ ಕಂಪನಿಗಳಲ್ಲಿ ಸರ್ಕಾರಿ ಕಂಪನಿ ಅನ್ನೋದೇ ರಿಸ್ಕ್ ಕೂಡ ಹೌದು, ರಿವಾರ್ಡ್ ಕೂಡ ಹೌದು. ಯಾಕಂದ್ರೆ ರಿಸ್ಕ್ ಏನಪ್ಪಾ ಅಂತಂದ್ರೆ ಸರ್ಕಾರ ಏನೇ ನಿರ್ಧಾರ ತಗೊಂಡ್ರು ಈ ಸ್ಟಾಕ್ಗಳು ರಿಯಾಕ್ಟ್ ಮಾಡ್ತವೆ. ಒಳ್ಳೆ ಡಿಸಿಷನ್ ಆಗಿದ್ರೆ ಪಾಸಿಟಿವ್ ಇರುತ್ತೆ, ಡಿಸಿಷನ್ ಒಳ್ಳೇದಾಗಿಲ್ಲ ಅಂತಂದ್ರೆ ನೆಗೆಟಿವ್ ಇರುತ್ತೆ. ಹಾಗಾಗಿ ಸರ್ಕಾರದ ನೀತಿ ನಿಯಮಗಳು ಬದಲಾದ್ರೆ ಈ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಕೂಡ ಬದಲಾಗುತ್ತೆ. ಅದೊಂದು ರಿಸ್ಕ್. ಹಾಗೆ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಕಂಪನಿಗಳು ಮುಳುಗುವಂತ ಚಾನ್ಸಸ್ ತೀರಾ ಕಡಿಮೆ. ಯಾಕಂದ್ರೆ ಸರ್ಕಾರ ಸರ್ಕಾರಿ ಕಂಪನಿಗಳನ್ನ ಮುಳುಗೋದಕ್ಕೆ ಬಿಡೋದಿಲ್ಲ. ರಿಟರ್ನ್ಸ್ ಬರ್ದೇ ಇರ್ಬೋದು, ಬಟ್ ಸರ್ವೈವ್ ಆಗಲಾಗ್ತವೆ. ಸೊ ಆ ಒಂದು ಅಡ್ವಾಂಟೇಜ್ ಕೂಡ ಇರುತ್ತೆ ಕಂಪನಿಗಳಲ್ಲಿ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಎಪ್ಪತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಜೊತೆಗೆ ಈ ಸ್ಟಾಕ್ ಅಲ್ಲಿ ಅಂತ ಕರೆಕ್ಷನ್ ಬಂದಿಲ್ಲ. ಹಲವು ಪಿ ಎಸ್ ಯು ಕಂಪನಿಗಳಲ್ಲಿ ಕರೆಕ್ಷನ್ ಬಂದಿದೆ, ಇದರಲ್ಲಿ ಅಂತ ದೊಡ್ಡ ಮಟ್ಟದ ಕರೆಕ್ಷನ್ ಬಂದಿಲ್ಲ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ನೋಡಬಹುದು, ತರ್ಟಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ. ಮಧ್ಯೆ ಮಧ್ಯೆ ನೆಗೆಟಿವ್ ರೆಸ್ಪಾನ್ಸ್ ಬಂದಿರಬಹುದು, ಬಟ್ ಅದು short term one or two days ಅಥವಾ ತ್ರೀ ಡೇಸ್ ಅಲ್ಲಿ ರಿಕವರ್ ಕೂಡ ಆಗಿದೆ. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, two fifty three percent positive performance ಅನ್ನು ಫೈವ್ ಇಯರ್ಸ್ ಅಲ್ಲಿ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಇಲ್ಲಿದೆ. ಎರಡ್ ಸಾವಿರದ ಏಳು ಎಂಟರಿಂದ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬಟ್ ಎರಡ್ ಸಾವಿರದ ಇಪ್ಪತ್ತರ ನಂತರ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಈ ಕಂಪನಿಗೆ ಗೇಮ್ ಚೇಂಜಿಂಗ್ ಇಯರ್ ಅಂತಾನೆ ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಎಲ್ಲ ಸರ್ಕಾರಿ ಕಂಪನಿಗಳು ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದೇ ರೀತಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೋಡೋಣ ಗ್ರೀನ್ ಎನರ್ಜಿ ಆರ್ಮ್ ಯಾವಾಗ ಲಿಸ್ಟ್ ಆಗುತ್ತೆ ಅಂತ. ಖಂಡಿತ ಇಲ್ಲೂ ಕೂಡ ನಮ್ಮ ಹಣವನ್ನ ಡಬಲ್ ಮಾಡುವಂತ ಅವಕಾಶ ಸಿಗಲಿ ಎಲ್ರಿಗೂ ಅಂತ ನಾನ್ ಬಯಸ್ತೀನಿ. ರೀಸೆಂಟ್ I P ಒಗಳು ಹೇಗೆ ಲಾಭವನ್ನು ಕೊಟ್ವ, ಇದು ಕೂಡ ಅದೇ ರೀತಿ ಲಾಭವನ್ನ ಕೊಡ್ಲಿ ಅಂತಾನೆ ಬಯಸ್ತೀನಿ ಎಲ್ರಿಗೂ. ಹಾಗೆ ತುಂಬಾ ಜನ I P ಒಗೆ ಅಪ್ಲೈ ಮಾಡಿದಾಗ ನಮ್ಗೆ ಅಲಾಟ್ ಆಗಲ್ಲ ಅನ್ನೋ ಕಂಪ್ಲೇಂಟ್ ಮಾಡ್ತೀರಿ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಲಾಟ್ರಿ ಬೇಸಿಸ್ ಅಲ್ಲಿ ನಡೆಯೋದ್ರಿಂದ ನಾವು ಪ್ರಯತ್ನ ಪಡೋದು ಅಷ್ಟೇ ನಮ್ ಕೆಲಸ. ಅಲಾಟ್ ಆಗೋದು ಬಿಡೋದು ನಮ್ಮ ಅದೃಷ್ಟಕ್ಕೆ ಬಿಟ್ಟ ವಿಚಾರ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.